ಆತ ಬಣ್ಣ ಬಣ್ಣದ ಮಾತಾಡಿ ಶ್ರೀಮಂತರನ್ನ ಬುಟ್ಟಿಗೆ ಹಾಕೋತಿದ್ದ. ಬಿಸ್ನೆಸ್ಗೋಸ್ಕರ ಸಾಲ ಕೊಡಿಸ್ತೀನಿ ಅಂತ ಉದ್ಯಮಿಗಳನ್ನ ಲೂಟಿ ಮಾಡ್ತಿದ್ದ. ಹಿಂಗೆ ಶ್ರೀಮಂತ ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡಿ ದೋಚೋದನ್ನೇ ಕಸುಬು ಮಾಡಿಕೊಂಡಿದ್ದವನು 200 ಕೋಟಿಗೂ ಹೆಚ್ಚು ದುಡ್ಡು ದೋಚಿದ್ದ. ಇದೇ ದುಡ್ಡಲ್ಲಿ ಬಿಂದಾಸ್ ಲೈಫ್ ಎಂಜಾಯ್ ಮಾಡ್ತಿದ್ದ. ಸದ್ಯಕ್ಕೆ ಈತನ ಬಣ್ಣ ಬಟಾಬಯಲಾಗಿದ್ದು ಶ್ರೀಕೃಷ್ಣನ ಜನ್ಮಸ್ಥಾನ ಸೇರಿದ್ದಾನೆ. ಹೌದು, ಮಂಗಳೂರು ಪೊಲೀಸರು ಬೃಹತ್ ಕಾರ್ಯಾಚರಣೆಯೊಂದನ್ನ ನಡೆಸಿ ಅತಿದೊಡ್ಡ ವಂಚನೆಯ ಜಾಲವೊಂದನ್ನ ಭೇದಿಸಿದ್ದಾರೆ. ಸಾಲ ಕೊಡುವ ನೆಪದಲ್ಲಿ ಉದ್ಯಮಿಗಳಿಗೆ ಕೋಟಿ ಕೋಟಿ ವಂಚಿಸಿರುವ ಕಿಂಗ್ ಪಿನ್ ರೋಹನ್ ಸಲ್ದಾನ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಮಂಗಳೂರು ಹೊರವಲಯದ ಜಪ್ಪಿನಮೊಗರು ಎಂಬಲ್ಲಿ ಎಸ್ಪಿ ಸುಧೀರ್ ಕುಮಾರ್ ರೆಡ್ಡಿ ನೇತೃತ್ವದಲ್ಲಿ ದಾಳಿ ನಡೆಸಿದ್ದು ಆರೋಪಿಯನ್ನ ಬಂಧಿಸಿದ್ದಾರೆ. ಈತ ತಾನು ಉದ್ಯಮಿ ಎಂದು ಬಿಂಬಿಸಿ ಹೊರ ರಾಜ್ಯ ಹಾಗೂ ಹೊರ ಜಿಲ್ಲೆಯ ಶ್ರೀಮಂತರನ್ನ ಬಂಗಲೆಯಂತಿರೋ ಮನೆಗೆ ಕರ್ಕೊಂಡು ಹೋಗಿ ನಂಬಿಸ್ತಿದ್ದ. ಲ್ಯಾಂಡ್ ವ್ಯವಹಾರ, ಸಾಲ ನೀಡೋ ನೆಪದಲ್ಲಿ ನಂಬಿಕೆ ಗಳಿಸ್ತಿದ್ದ. ಅದಲ್ಲದೆ ದೇಶದ ಪ್ರಮುಖ ನಗರಗಳಲ್ಲಿ ತನ್ನ ವಂಚನೆಗಾಗಿ ಏಜೆಂಟರ್ಗಳನ್ನ ಇರಿಸಿದ್ದ ಎನ್ನಲಾಗಿದೆ. ಈತ ಹೀಗೆ ವಂಚಿಸಿಯೇ ಐಷಾರಾಮಿ ಜೀವನ ನಡೆಸ್ತಿದ್ದ. ಆತನ ಮನೆಯಲ್ಲಿನ ಚಿನ್ನ, ಬಣ್ಣದ ಚಿತ್ತಾರ, ಎಲ್ಲಿ ನೋಡಿದ್ರೂ ಸಿಗೋ ವಿದೇಶಿ ಮದ್ಯಗಳು, ಮಲೇಷಿಯನ್ ಹುಡುಗಿಯರಿಂದ ಮನೆಗೆ ಬಂದ ಉದ್ಯಮಿಗಳಿಗೆ ಸೇವೆ ಮಾಡಿಸ್ತಿದ್ದಂತೆ. ಐಷಾರಾಮಿ ಮನೆ, ಅಲ್ಲಿನ ಆತಿಥ್ಯ ನೋಡಿ ಉದ್ಯಮಿಗಳು ಕೆಡ್ಡಕ್ಕೆ ಬೀಳ್ತಾ ಇದ್ರು ಎನ್ನಲಾಗ್ತಿದೆ. ಸದ್ಯ ವಂಚಕ ರೋಹನ್ ಸಲ್ದಾನನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.